ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ರಾಜ್ಯದಲ್ಲಿ ಜಾತಿ ಜನಗಣತಿ ಹಿನ್ನೆಲೆಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರು, ಕರ್ನಾಟಕ ಮಾದಿಗ ಮಹಾಸಭಾದ ದಾವಣಗೆರೆ ಜಿಲ್ಲಾ ಉಪಾಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪರವರು ತಾಲೂಕಿನ ಎಲ್ಲಾ ಗ್ರಾಮಗಳಿಗೆ ಸಂಚರಿಸಿ ಜನಜಾಗೃತಿ ಮೂಡಿಸಲಾಯಿತು. ಜನಗಣತಿ ಮಾಡುವ ಸಂದರ್ಭದಲ್ಲಿ ತಮ್ಮ ಸಮುದಾಯದವರು ಮಾದಿಗ ಜನಾಂಗದವರು ಎಂದು ನಮೂದಿಸಬೇಕೆಂದು ಮನವಿ ಮಾಡಲಾಯಿತು ಹಾಗೂ ಅಧಿಕಾರಿಗಳಿಗೆ ಸಲಹೆ ಸೂಚನೆ ನೀಡಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ಪೂಜಾ ಸಿದ್ದಪ್ಪರವರು ಬೇಡ ಜಂಗಮರವರು ಎಸ್ ಸಿ ಎಂದು ನಮೂದಿಸುವುದನ್ನು ವಿರೋಧಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಈ ದಿನ ನಮ್ಮ ಜಗಳೂರು ತಾಲೂಕು ಉದ್ಘಟ್ಟ ಗ್ರಾಮದಲ್ಲಿ ಏನು ನಮ್ಮ ಕರ್ನಾಟಕ ಸರ್ಕಾರ ಆದೇಶದ ಮೇರೆಗೆ ಏನು ಜಾತಿ ಗಣತಿ ನಡೀತಾ ಇದೆಯೋ ಆ ವಿಚಾರವಾಗಿ ನಮ್ಮ ಜಗಳೂರು ತಾಲೂಕಿನ ಪ್ರತಿ ಹಳ್ಳಿಗೂ ಕೂಡ ನಾವು ಭೇಟಿ ಮಾಡ್ತಿದ್ದೀವಿ. ನಾವು ನಮ್ಮ ಮಾದಿಗ ಜನಾಂಗಕ್ಕೆ ಹೇಳೋದಿಷ್ಟೇ, ನೈಜವಾಗಿ ಏನು ಸಮಸ್ಯೆ ಇದೆಯೋ ಅದನ್ನು ಮಾತ್ರ ಹೇಳಬೇಕು. ನಾವು ಎಲ್ಲರಿಗೂ ಕೂಡ ಜಾಗೃತಿ ಮೂಡಿಸುವಂಥ ಕೆಲಸ ನಾವು ಮಾಡಿದ್ದೀವಿ ಈಗಾಗಲೇ. ಪ್ರತಿಯೊಬ್ಬರು ಕೂಡ ಕಾಲಮ್ ಅರವತ್ತೊಂದರಲ್ಲಿ ಮಾದಿಗ ಎಂಬತಕ್ಕಂಥ ತಪ್ಪದೆ ಅದನ್ನು ನಮೂದನೆ ಮಾಡ್ಬೇಕಂತ ನಮ್ಮ ಎಲ್ಲ ಶಿಕ್ಷಕರಿಗೂ ಕೂಡ ನಾವು ಸಲಹೆ ಕೊಡ್ತಿದ್ದೀವಿ. ಪತ್ರ ಅಂದರೆ ವೀರಶೈವ ಇವರಿಗೆ ಪ್ರಮಾಣ ಪತ್ರ ಕೊಡಬಾರ್ದು, ಏನಂತ ಬೇಡ ಜಂಗಮ್ ಅಂತ ಅದು ಅವರು ಎಸ್ ಸಿ ಅನಧಿಕೃತವಾಗಿ ಅವರು ಒತ್ತಡ ಮಾಡ್ತಿದ್ದಾರೆ. ಇದಕ್ಕೆ ಯಾವ ಅಧಿಕಾರಿಗಳು ಮಣಿ ಮಾಡತಕ್ಕಂಥ ಮಾತು ಹೇಳ್ತಾ ನಮ್ಮ ಮಾದಿಗ ಜನಾಂಗದವರಿಗೆ ಮತ್ತೊಮ್ಮೆ ನಾವು ಮನವಿ ಮಾಡ್ಕೊಳ್ತಿದ್ದೀವಿ. ಹೆಮ್ಮೆಯಿಂದ ಮಾದಿಗ ಅಂತಂದೇಳಿ ಬರ್ಸಿ ಅಂತಕ್ಕಂಥ ಮಾತೇಳಿ ಇಡೀ ರಾಜ್ಯದಾಗೆ ಒಳ ಮೀಸಲಾತಿಗೋಸ್ಕರ ಮೂವತ್ತು ವರ್ಷಗಳ ಹೋರಾಟ ನಡೆದಿದೆ. ಆ ಅದರಲ್ಲಿ ನಾವು ಭಾಗಿಯಾಗಿದ್ದೀವಿ, ನೀವು ಭಾಗಿಯಾಗಿದ್ದೀರಿ. ಹಾಗಾಗಿ ಈಗ ಒಳ ಮೀಸಲಾತಿಗೋಸ್ಕರನೇ ಈ ಜಾತಿ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಆ ಈಗ ಪ್ರತಿ ನಿಮ್ಮ ಮನೆಗೆಲ್ಲ ಬಂದಿದ್ರ ಸಮೀಕ್ಷೆ ಮಾಡಲಿಕ್ಕೆ?
ಇಲ್ಲ, ಬಂದಿಲ್ಲ.
ಬಂದಿಲ್ಲ. ಒಂದು ಕಡೆಯಿಂದ ಮಾಡ್ಕೊಂತ ಬರ್ತಿದ್ದಾರೆ. ಬಂದ ತಕ್ಷಣನೇ ಅವರೆಲ್ಲ ನೈಜವಾಗಿ ಸಮಸ್ಯೆ ಕೇಳ್ತಾರಮ್ಮ. ಆ ನೀವು ಯಾವ ಜನ?
ಅದು ಏಕೆ ಜನ ಮಾದಿಗರು, ಮಾದಿಗರು, ಮಾದ್ರ ಅಂತ ಹೇಳಕ್ಕ.
ಏಕೆ ಬೇಡ? ಆಯ್ತು ಆಯ್ತು ಅಮ್ಮ, ಏಕೆ ಬೇಡ, ಏಡಿ ಬೇಡ, ಯಾವುದು ಬೇಡ ನಮಗೆ. ನಮಗೆ ನಾವು ಈಗ ಮಾದಿಗರು, ಮಾದಿಗರಂತಾನೆ ಮೆನ್ಷನ್ ಮಾಡಬೇಕು.
ಮಾದಿಗರು.
ಅರವತ್ತೊಂದನೇ ಕಾಲಮ್ ಅವರೆಲ್ಲ ಕೇಳ್ಕೊಂತ ಹೋಗ್ತಾರೆ. ನಲವತ್ತೆರಡು ಪ್ರಶ್ನೆ ಬರ್ತವೆ. ಅದರಲ್ಲಿ ಅರವತ್ತೊಂದನೇ ಕಾಲಮ್ನೊಳಗೆ ಮಾದಿಗ ಅಂತಂತಂದೇಳಿ ಮೆನ್ಷನ್ ಮಾಡಬೇಕು. ಯಾಕಂದ್ರೆ ನೋಡಿ, ಇಷ್ಟೆಲ್ಲ ಮನಿಗಳಿಲ್ಲ. ಆ ಇದು ಹೋರಾಟದ ಫಲಮ ನಮಗೆ. ಹಾಗಾಗಿ ಇದು ಮೂವತ್ತು ವರ್ಷಗಳ ಕಾಲ ಎಷ್ಟು ಹೋರಾಟ ಆಗಿದ್ದಾವೆ, ಎಷ್ಟೋ ಜನ ಸತ್ತೋಗಿದ್ದಾರೆ, ಆ ಕಾಲು ಮುರ್ಕೊಂಡಾರೆ, ಬೂಟ್ ಬೂಟಿನ ಏಟು ತಿಂದಾರೆ, ಆ ಲಾಠಿ ಏಟು ತಿಂದಿದ್ದೀವಿ ನಾವೆಲ್ಲ ಹೋಗಿ. ಹಂಗಾಗಿ ತಾವುಗಳೆಲ್ಲ ಈಗ ಶಿಕ್ಷಕರಿಗೆ, ಎಲ್ಲ ಶಿಕ್ಷಕರಿಗೆ ಹಾಕಿದ್ದಾರೆ, ಅವರು ಮನೆ ಮನೆಗೆ ಬರ್ತಾರೆ. ನೀವು ಮಾದಿಗೆ ಅಂತ ಕಡ್ಡಾಯವಾಗಿ ಹೇಳಲೇಬೇಕು. ಇದು ನಮ್ಮ ಭವಿಷ್ಯ ಅಡಗಿದೆ. ಇದು ನಮ್ಮ ಎಚ್ ಆಂಜನೇಯವರ ಆಂಜನೇಯ ಮತ್ತು ಎ ನಾರಾಯಣ ಸ್ವಾಮಿ ಅವರು, ಎಸ್ ಸಿ ಮಹಾದೇವಪ್ಪ, ಜಿ ಪರಮೇಶ್ವರರು ಹಾಗೂ ನಮ್ಮ ಜಿಲ್ಲಾ ನಾಯಕರಾದ ಆಲೂರು ನಿಂಗಣ್ಣ ಇವರ ಕಂಡ ಕನಸುಗಳು ಇದು ನನ್ಸಾಕಂದ್ರೆ ನಾವು ಮಾದಿಗೆ ಅಂತ ಬರ್ಸ್ಲೇಬೇಕಮ್ಮ. ತಾವು ದಯಮಾಡಿ ಮಾದಿಗೆ ಅಂತ ಬರ್ಸ್ಲೇಬೇಕು. ಆಯ್ತು. ಈ ದಿನ ಜಗಳೂರು ತಾಲೂಕು ಭರಮಸಮುದ್ರ ಗ್ರಾಮ ಗ್ರಾಮದಲ್ಲಿ ಏನು ಸರ್ಕಾರದ ನಿರ್ದೇಶನದಂತೆ ಏನು ಜಾತಿ ಗಣತಿ ನಡೀತಿದೆಯೋ ಆ ಒಂದು ಸ್ಥಳಕ್ಕೆ ನಾವು ಆಗಮಿಸಿದ್ದೀವಿ. ಈ ದಿನ ಜಾತಿ ಗಣತಿ ಎಂಬ ವಿಚಾರ ಬಂದಾಗ ನಮ್ಮ ಶಾಲಾ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತರು ಸೇರಿ ಸಮೀಕ್ಷೆ ಮಾಡ್ತಿದ್ದಾರೆ. ಎಲ್ಲ ಜನ ಅಂದರೆ ಎಸ್ ಸಿ ಎಸ್ ಸಿ ಒಳಗೆ ನೈಜವಾಗಿ ಏನಿದೆಯೋ ಅದನ್ನು ಹೇಳಿ ಅಂತಂದೇಳಿ ಅಧಿಕಾರಿಗಳು ಕೂಡ ಇವರು ಹೇಳಿದ ಮಾಹಿತಿಯಂತೆ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳು ಕೂಡ ನಾವು ಹೇಳ್ತಾ, ನಮ್ಮ ಮಾದಿಗ ಜನಾಂಗದಲ್ಲಿ ನಾವು ಹೇಳೋದೇನೆಂದರೆ, ನೈಜವಾಗಿ ನಿಮ್ಮ ಮನೆಯಲ್ಲಿ ಸ್ಥಿತಿಗತಿ ಹೇಗಿದೆಯೋ ಅದೇ ರೀತಿ ಹೇಳಿ ಅಧಿಕಾರಿಗಳಿಗೆ ಮಾಹಿತಿ ಕೊಡಿ ಅಂತಕ್ಕಂಥ ಮಾತು ಕೂಡ ನಾವು ಹೇಳಿದ್ದೀವಿ. ನಾವು ಮತ್ತೊಮ್ಮೆ ನಮ್ಮ ಜನಗಳಿಗೆ ಹೇಳೋದಿಷ್ಟೇ, ಮಾದಿಗ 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 ಎಂಬ ಏನು ಅರವತ್ತೊಂದನೇ ಕಾಲಂನಲ್ಲಿ ಬರುತ್ತೋ ಅದನ್ನು ಕಡ್ಡಾಯವಾಗಿ ನೀವು ಮೆನ್ಷನ್ ಮಾಡಿಸಲೇಬೇಕಂತ ನಮ್ಮ ಜನಗಳಿಗೆ ಒತ್ತಾಯ ಮಾಡ್ತಾ, ಈ ಸರ್ವೆ ನಮಗೆ ಭಾಳ ತೃಪ್ತಿಕರವಾಗಿದೆ. ಈ ಸರ್ಕಾರದ ಆದೇಶದಂತೆ ಇದು ನಮಗೆ ತೃಪ್ತಿಕರವಾಗಿದೆ ಅಂತಕ್ಕಂಥ ಮಾತು ಹೇಳ್ತಾ.